ಯಾರು ಸೀತೆ
ಸಿ ಟಿ ರವಿ
ನೋಡ್ರಿ ಇವ್ರೆ
ಆ ಸದನದ ಇಲ್ಲಿ ಯಾಕೆ ಮಾತಾಡ್ತೀರಾ ಬಿಡಿ.
ಅದೇ ಒಳ್ಳೆ ಕತೆ ಆಯ್ತಲ್ಲ.
ತೆಗೆದು ಹಾಕಲಾದ ಅಸಂಸದೀಯ ಪದ ಶಿವಲಿಂಗೇಗೌಡರು ಹೇಳಿರೋದು ಮಿಂಡ್ರಿಗುಟ್ಟಿದ.
ಯಾರು?
ನೀವೇ ಹೇಳ್ರು, ನಾನಲ್ಲ.
ಏ ಬಿಡ್ರಿ, ನಾನ್ ಯಾಕೆ ಮಾತಾಡೋಣ, ನೀವೊಬ್ರು.
ಇದ್ರಲ್ಲಿದೆ ರೀ, ತೆಗೆದಾಕಿದಿರಿ ನೀವು, ಅದನ್ನ ತೆಗೆದಾಕಿದಿರಿ.
ಏ ಎಂದು ನೋಡ್ರಿ,
ಎರಡನೇದು ಬುಕ್ಕಲ್ಲಿದೆ, ಅಪಾಪೋಲಿಗಳು ಎಂ ಎಲ್ ಎಗಳು, ಎಂ ಎಲ್ ಎಗಳು ಅಪಾಪೋಲಿಗಳು ಅಂತವ್ರು ಹೇಳಿದ್ರೆ ಸದನದ ತೆಗೆದಾಕಿದಿರಿ.
ಏ ಯಾವನೊಬ್ಬ ಸುಳ್ಳು ಹೇಳನೆ ಬಿಡ್ರಿ ರೀ.
ಅಂದ್ರೆ ಅವರು ಸದನದ ನಡವಳಿಕೆಗಳನ್ನ ತಿದ್ಕೊಳ್ಳುವಂತ ಪದ್ಧತಿ ಇಲ್ವೇ ಇಲ್ಲ.
ಏ ಇವ್ರೆ, ಇದು
ನಾನು ಶಿವಲಿಂಗೇಗೌಡರು ಹಿಸ್ಟ್ರಿ ಸುಮ್ಮನೆ ಓದ್ತೇನೆ. ಇದ್ರಲ್ಲಿ ಎಂತೆಂತ ಪದಗಳನ್ನು ಇಲ್ಲಿ ಬಳಸಿದ್ರು, ಅದನ್ನ ಸಭಾಧ್ಯಕ್ಷ ಹೆಂಗ್ ಹೆಂಗ್ ಕಡತದಿಂದ ತೆಗೆದ್ರು. ಅವಾಗಾದ್ರೂ ಒಬ್ಬ ಹಿರಿಯ ಸದಸ್ಯ ಮಾತಾಡಿದ್ದನ್ನ ಎಚ್ಚರಿಕೆಯಿಂದ ಮಾತಾಡಬೇಕು ಅನ್ನೋದಕ್ಕೆ ಒಂದು ಪಾಠ ಇದೆ. ಹನ್ನೆರಡು ಎರಡು ಎರಡ್ ಸಾವಿರದ ಹತ್ತೊಂಬತ್ತು ಅಲ್ಲ, ಶಿವಲಿಂಗೇಗೌಡರು ಪದೇ ಪದೇ ಇದನ್ನ ಮಾಡ್ತಾ
ಶಿವ ಮಾತಾಡ್ಲಿಕ್ಕಿದೆಯಾ?
ಇವ್ರೆ,
ಒಂದ್ ಸೆಕೆಂಡ್ ಸುನೀಲ್, ಅವ್ರು
ಇರೋದ್ರಿಂದ
ಇದೆಲ್ಲ ಚರ್ಚೆ ಆಗೋದಾದ್ರೆ
ಮುಗಿಸ್ಲಿ.
ಅಲ್ಲ, ನಿಮ್ದೇ ಇದು, ನಂದಲ್ಲ.
ನೋಡಿ, ಅದೇ ಎಲ್ಲಾರು ಬಾಯ್ ತಪ್ಪು ಮಾತಾಡಿರ್ತಾರೆ, ಏನೋ ಮಾಡ್ತಾರೆ ಬಿಡ್ರಿ.
ನೀವು ಸಭಾಧ್ಯಕ್ಷರು ಪ್ರಕಟ ಮಾಡಿದಂತ ಪುಸ್ತಕ ಇದು, ಸಭಾಧ್ಯಕ್ಷರು ಪ್ರಕಟ ಮಾಡಿದಂತ ಪುಸ್ತಕ.
ಎಲ್ಲಾರ್ದು ತಕ್ಷಣ
ಎಷ್ಟು ಬಾರಿ ಅವರು ಕಡತದಿಂದ ತೆಗೆದುಹಾಕುವಂತ ಪದಗಳನ್ನು ಹೇಳ್ತಾ ಬಂದಿದ್ದಾರೆ.
ಆಯ್ತು, ಅವ್ರು ಮುಗಿ ಸ್ಟಾಪ್ ಮಾಡ್ಲಿ, ಅವ್ರು ಫಿನಿಶ್ ಮಾಡ್ಲಿ.
ಅವ್ರ ಹೇಳ ಹೇಳೋದೆಲ್ಲ ಮುಗಿಲಿ
ಹಾ, ಈಗ ಮತ್ತೆ ಅದನ್ನೇ ಒಬ್ಬ ಹಿರಿಯ ಸದಸ್ಯ ಪದೇ ಪದೇ ಅದನ್ನ
ಅಲ್ಲ, ಅವ್ರು ಫಿನಿಶ್ ಮಾಡಿ.
ಮುಗಿಲಿ.
ಓ ನೀವು
ಈಗ ಅಶೋಕ್
ಹೇಳ್ತಾ ಹೋದ್ರೆ
ಮಾತಾಡಿದ್ದು ನೀವು ಮಾತಾಡಿದ್ದು
ಮಾತಾಡಿದ್ರಲ್ಲ, ಅವ್ರದ್ದು ಅವ್ರದ್ದು
ಆಯ್ತು. ಒಂದ್ ನಿಮಿಷ
ಹೇಳ್ರಿ.
ಮುಗಿಲಿ.
ಉಪಮುಖ್ಯಮಂತ್ರಿಗಳು, ಒಂದ್ ನಿಮಿಷ ಕೂತ್ಕೊಳ್ಳಿ,
ಅಲ್ಲ, ಅವ್ರದ್ದು
ಅಲ್ಲಲ್ಲ ನೋಡಿ,
ಒಂದ್ ನಿಮಿಷ.
ಈಗ ಅಶೋಕ್ ಮಾತಾಡಿದ್ರು,
ಇದು ಸಮರ್ಥನೆ
ಅಲ್ಲಲ್ಲ,
ಅವ್ರ ನೋವು ಹೇಳ್ತಾರೆ.
ಮಾಡ್ಕೋಬೇಡಿ ಶಿವಕುಮಾರ್.
ಯಾವ್ಯಾವ ಪದಗಳನ್ನ ಬಳಸಿದ್ರು ಅಂತ ಮತ್ತೆ ಪದೇ ಪದೇ ಅದನ್ನೇ ಹೇಳ್ತಾ ಹೋದ್ರೆ ನೋಡಿ, ಒಂದ್ ನಿಮಿಷ.
ಅಲ್ಲ, ಆಮೇಲೆ ಮಾತಾಡಿ.
ಅವ್ರು
ಸಿ
ಏನ್ ನಾನೇನ್
ಹೇಳ್
ಟಿ ರವಿ ಏನೇನ್ ಮಾತಾಡ್ದ?
ಬಳಸಿಲ್ಲ, ನಾ ಬಳಸಿರೋದು
ಸಿ ಟಿ ರವಿ ಸಿ ಟಿ ರವಿ
ಯಾರು ಸೀತೆ ಆ ಸದನದ ಇಲ್ಲಿ ಯಾಕೆ ಮಾತಾಡ್ತೀರಾ ಬಿಡಿ.
ನೋಡ್ರಿ ಇವ್ರೆ
ಅದೇ ಒಳ್ಳೆ ಕತೆ ಆಯ್ತಲ್ಲ.
ನೋಡಿ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅವ್ರ ಪದ ಒಂದ್ ಒಂದ್ ಪದ ಬಳಸ್ತಾರೆ, ತೆಗೆದು ಹಾಕಲಾದ ಅಸಂಸದೀಯ ಪದ ಶಿವಲಿಂಗೇಗೌಡರು ಹೇಳಿರೋದು ಮಿಂಡ್ರಿಗುಟ್ಟಿದ.
ಹಾ,
ಯಾರು?
ನೀವೇ ಹೇಳ್ರು, ನಾನಲ್ಲ.
ಏ ಬಿಡ್ರಿ, ನಾನ್ ಯಾಕೆ ಮಾತಾಡೋಣ, ನೀವೊಬ್ರು.
ಇದ್ರಲ್ಲಿದೆ ರೀ, ತೆಗೆದಾಕಿದಿರಿ ನೀವು, ಅದನ್ನ ತೆಗೆದಾಕಿದಿರಿ.
ಏ ಎಂದು ನೋಡ್ರಿ,
ಎರಡನೇದು ಬುಕ್ಕಲ್ಲಿದೆ, ನಾನ್ ನಾನು ಓದ್ತಾ ಇರೋದಲ್ಲ, ಬುಕ್ಕಲ್ಲಿದೆ.
ಹಾ ಇರ್ಬೋದು ಬುಕ್ಕಲ್ಲಿ ಬಿಡಿ, ಅದೆಲ್ಲ ಸುಳ್ಳು ರೇ.
ಎರಡನೇದು ಎರಡನೇದವ್ರು ಏನ್ ಹೇಳ್ತೀರಿ ಮಾನ್ಯ ಅಧ್ಯಕ್ಷ? ಎರಡನೇ ಪದ, ಎರಡನೇ ಪದ ಇನ್ನೊಂದು ಹನ್ನೆರಡು ಎರಡು ಎರಡ್ ಸಾವಿರದ ಹತ್ತೊಂಬತ್ತು ಕೇಳಿರೋದು ಅಪಾಪೋಲಿಗಳು ಎಂ ಎಲ್ ಎಗಳು, ಎಂ ಎಲ್ ಎಗಳು ಅಪಾಪೋಲಿಗಳು ಅಂತವ್ರು ಹೇಳಿದ್ರೆ ಸದನದ ತೆಗೆದಾಕಿದಿರಿ.
ಯಾರ ಹೇಳ್ತಾರೇನ್ರಿ ಬಿಡ್ರಿ ರೀ. ಏ ಯಾವನೊಬ್ಬ ಸುಳ್ಳು ಹೇಳನೆ ಬಿಡ್ರಿ ರೀ.
ಅಂದ್ರೆ ಅವರು ಸದನದ ನಡವಳಿಕೆಗಳನ್ನ ತಿದ್ಕೊಳ್ಳುವಂತ ಪದ್ಧತಿ ಇಲ್ವೇ ಇಲ್ಲ.
ಏ ಇವ್ರೆ, ಇದು ನೋಡಿ, ಆ ಮಾತಾಡ್ತಾ ಇರ್ತೀವಿ, ನೀವ್ ಮಾತಾಡ್ತಾ ಇದ್ರೆ ನಾನ್ ಯಾಕೆ ಮಾತಾಡ್ತಿದ್ದೆ ರೇ?
ಯಾವಾಗ ಬೇಕಾದ್ರೂ ಹಿಂಗ್ ಮಾತಾಡ್ತಾನೆ ಇರ್ತಾರೆ ಅವರು. ಇದು ನಿಮ್ಮ ನಿಮ್ ನೀವೇ ತೆಗೆದಾಕಿರುವಂತ ಪುಸ್ತಕ, ನಾನಲ್ಲ.
ಈಗ
ನಿಮ್ಮ ಸದಸ್ಯರು
ಇದರಲ್ಲಿ
ಈಗ ನೀವು
ಮಾತಾಡ್ತಾ ಇದ್ರೆ ನಾನ್ ಯಾಕ್ರಿ
ಇದರಲ್ಲಿ
ಸಮಸ್ಯೆ ಜಾಸ್ತಿ
ಮಾತಾಡ್ತಿದ್ದೆ
ಮಾನ್ಯ ಅಧ್ಯಕ್ಷರೇ, ಅಲ್ಲಲ್ಲ, ಇದರಲ್ಲಿ ಒಂದ್ ನಿಮಿಷ, ಇದರಲ್ಲಿ ನಿಮ್ಮ ಪದ ತೆಗೆದಾಕಿರೋದು ಇದೆ.
ಮಾಡುದ, ಸಮಸ್ಯೆ ಕಡಿಮೆ ಮಾಡುದ?
ನೀವು ಸದಸ್ಯರಾಗಿದ್ದಾಗ ಯಾವ ಪದಗಳನ್ನು ತೆಗೆದಿದೆ ಅಂತನಿದೆ.
ನಮ್ದು ಇರ್ಬೋದು, ನಮ್ದು ಮಾತ್ರ.
ಅದನ್ನ ಅದನ್ನ ಹೇಳಿದ್ರೆ ದಯಮಾಡಿ ನಿಮಗೆ ಅಗೌರವ ತೋರಿದ, ನಾನು ಓದಲ್ಲ. ಅಬ್ದುಲ್ ಖಾದರ್ ಅವರ ಪದಗಳನ್ನ ತೆಗೆದುಹಾಕಿರೋದು ಅಂತಿದೆ. ಹಂಗಾಗಿ ಇದು ಒಳ್ಳೇದಲ್ಲ. ಯಾರ್ಯಾರು ಏನೇನು ಮಾತಾಡಿದ್ರು ಅಂತ ಸದನದಲ್ಲಿ ನಡವಳಿಕೆಗಳನ್ನು ತಿದ್ಕೊಳ್ಳೋದು ಭಾರಿ ಅಗತ್ಯ ಇದೆ.
ಅಷ್ಟೇ ಅಲ್ಲ, ನಿಮಗೂ ಒಳ್ಳೇದಲ್ಲ ಅಲ್ಲ.
ರೇ?
ಆ,
ಇವ್ರೆ, ನಾನು
ಹಿಂಗಾಗಿ
ಏ ನೀವೇನ್
ಯಾರ
ನೀವು
ಮಾತಾಡಿದ್ದು ಏನ್ ಮಾತಾಡಿಲ್ವಾ?
ಏನೇನ್ ಮಾತಾಡಿದ್ರೆ ಸಾವಿರ ಹೇಳಬಲ್ಲೆ
ನೀವು
ಏನ್ ನೀವ್ ಮಾತಾಡಿದ್ದು?
ಬಿಡ್ರಿ. ಆ
ಸದನ ಖುಷಿ ಬಂದಂಗೆ ನಡೆಯೋದಲ್ಲ ಸದನ.
ಏ ನೀವ್ ಮಾತಾಡಿದ್ದು ತೆಂಗಿನಕಾಯಿ ಕಳ್ಳ ಅಂದ್ರೆ ಸರಿನಾ?
ನೀವ್ ನೀವ್ ಮಾತಾಡಿದ್ ಹೇಳ್ರಿ. ಈಗ
ಆಯ್ತು, ಈಗ ಒಂದ್ ಸೆಕೆಂಡ್
ಅಲ್ಲ, ತೆಂಗಿನಕಾಯಿ ಕಳ್ಳ
ಈಗ ಇದ್ ಹೇಳಕ್ ಬರ್ಬೇಡಿ,
ಚರ್ಚೆ ಬೇಡ,
ಎಲ್ಲ ಕಳ್ಳ ಅಂದಿದ್ದು ಸರಿನಾ?
ಸಮರ್ಥನೆ ಮಾಡ್ಕೊಳಕ್ ಬರ್ಬೇಡಿ.
ಚರ್ಚೆ ಬೇಡ ಈಗ. ಒಂದ್ ಸೆಕೆಂಡ್.
ಅಲ್ಲಲ್ಲ, ಅವ್ರು ಮಾತಾಡಿದ್ ಸರಿನಾ?
ಈಗ ನೋಡಿ, ಈಗ ನನ್ನ ಒಂದು ಅಭಿಪ್ರಾಯ, ಪ್ರತಿಪಕ್ಷ ನಾಯಕರೇ, ತಾವು ಎರಡು ಕೂಡ ಈ ಕಡೆಯಿಂದ ಇವರನ್ನು ಪ್ರಚೋದನೆ ಮಾಡೋದಕ್ಕೆ ತಾವು ವಿಷಾದ ವ್ಯಕ್ತಪಡಿಸಿ, ಮತ್ತೆ ತಾವು ಅಲ್ಲಿಂದ ಭವಿಷ್ಯದ ಮೇಲೆ ತಾವು ಕೂಡ ತಮ್ಮ ಈ ರೀತಿ ಆದ ಬಗ್ಗೆ ತಮ್ಮ ಅದನ್ನು ಅರ್ಥ ಮಾಡಿ ತಾವು ಕೂಡ ಅದನ್ನು ವಿಷಾದ ಕ್ಷಮೆಯನ್ನು ಕೇಳಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಏನ್ ಅವ್ರು ಮಾತಾಡಿದ ಪುಸ್ತಕದಲ್ಲಿ ಇಲ್ವೇ ಇಲ್ವಾ? ಅಲ್ಲ, ಅವ್ರು ಮಾತಾಡಿದ್ದು ಎಷ್ಟಿದೆ ನೋಡಿ.
ಮತ್ತೆ
ರೇ, ನೀ ಕಳ್ಳ ಅಂದಿರಲ್ಲ
ಏನ್ ನೋಡಿ ನೋಡಿ ಆಯ್ತು.
ಮಾತಾಡ್ತೀರಿ ನೀವು?
ನೀ
ನೀವೇನ್ ಹೇಳೋದು?
ಅವರು ಆಯ್ತು
ನೀ ಕಳ್ಳ ಅಂದಿಲ್ವ ನನ್ನ?
ಕಳ್ಳ ವಿಷ ವಿಷ ಹಾಕಿದಂತ
ಸಭಾಧ್ಯಕ್ಷ,
ಈಗ ನಿಮ್ಮನ್ನು ಕಳ್ಳ ಅಂತ
ಹೇಳಿದ್ರಲ್ಲ,
ಏ ಬುಕ್ ಕೊಡ್ಲಿ ಅದು, ಆ ಬುಕ್
ಒಪ್ಕೋತೀರಾ?
ಏನ್ ಅಧ್ಯಕ್ಷರೇ ಇದು?
ಕೊಡಿ.
ನಿಮ್ಮನ್ನು ಕಳ್ಳ ಅಂತ ಒಪ್ಕೋತೀರಾ?
ಏನು ನೀವ್
ನೀನ್
ನಾನೇನು ಓದ್ತೀನಿ ನೋಡ್ಬೇಕು.
ಹೇಳೋದು ಕೇಳೋಣ?
ಒಪ್ಕೋತೀನಪ್ಪ, ನೀನ್ ಕಳ್ಳ ಅಂತೀನಿ ನಾನೀಗ.
ನೀವು ನಿನ್ನ ಕಳ್ಳ ಅಂತ ಒಪ್ಕೋತೀರಪ್ಪ?
ಏ ನೋಡಿ ಅಧ್ಯಕ್ಷರೇ,
ಅಧ್ಯಕ್ಷರೇ ಇದು
ಇಲ್ಲ ಇಲ್ಲ ಇಲ್ಲ,
ಕಳ್ಳ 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 ಅಂತ ಅಂದ್ಬಿಟ್ಟು
ಅಲ್ಲ, ಯಾವ ರೀತಿ ಬೇಕಾದ್ರೂ ಮಾತಾಡ್ಬೋದಲ್ವಾ?
ಕಳ್ಳ ಕಳ್ಳ ಅಂದ್ರೆ ಏನರ್ಥ? ಇದು ಸಂಸದೀಯ ಪದನ?
ಇದು
ಹಾ,
ಆ ಕಳ್ಳನ
ಕಳ್ಳದಿಂದನೂ ತೆಗೆಯೋದ್ ಬೇಡ, ಅವ್ರ
ವಿಷ ಹಾಕಿದಂತೆ ಸಂಸದೀಯ ಪದನ?
ಕಳ್ಳತನನ ಸ್ಪಷ್ಟಪಡಿಸಿ, ಕಳ್ಳನ
ಕ್ಷಮೆನೂ ಕೇಳೋದ್ ಬೇಡ, ಬಿಟ್ಬಿಡಿ. ಇದು ಹೀಗೆ ಬಿಟ್ಬಿಡಿ ಅಧ್ಯಕ್ಷರೇ,
ಏನು ಇವ್ರು ಹೇಳಿದ್ದೆ ಕೇಳ್ಬೇಕಾ?
ಕಳ್ಳತನವನ್ನ ಸ್ಪಷ್ಟಪಡಿಸಿ.
ಬೇಡ, ಅವ್ರೇನು ಕೇಳೋದ್ ಬೇಡ
shivlingegowda ಕಳ್ಳ ಆದ್ರೆ shivlingegowda ಕಳ್ಳತನನ ಸ್ಪಷ್ಟಪಡಿಸ್ಲಿ.
ಕಳ್ಳ ಅಂದ್ರೆ ಏನು? ಹಾ,
ಮೊದ್ಲು ಕಳ್ಸಿ ಅದ.
ಅಧ್ಯಕ್ಷರೇ. ಅವರು ಕ್ಷಮೆ ಕೇಳಿಲ್ಲ ಅಂದ್ರೆ
ಇಲ್ಲ,
shivlingegowda ನ ಕಳ್ಳ ಅಂತ ಕರೆದ ಮೇಲೆ
ನಮ್ಗೆ ಬೇಜಾರಿಲ್ಲ.
ಯಾರು ನೀವು ವಿಷಾದ ವ್ಯಕ್ತಪಡಿಸಿ, ಇವರು ವಿಷಾದ ವ್ಯಕ್ತಪಡಿಸ್ಬೇಕಲ್ಲ.
ಅವ್ರ ಕಳ್ತನ ಏನು ಅನ್ನೋದನ್ನ ಸ್ಪಷ್ಟಪಡಿಸ್ಲಿ.
ಈ ಈ ಪದಕ್ಕೆ ನೀವು
ಸ್ಪಷ್ಟಪಡಿಸ್ದೆ, ತೆಗಿಬೇಕಾಗಲ್ಲ
ಈಗ
ಅನುಮತಿ ಕೊಟ್ಬಿಡಿ.
ಅಂದ್ರೆ ತೆಂಗಿನಕಾಯಿ ಕಳ್ಳ ಆಗಿದ್ದಾರೆ ತೋರಿಸಿ.
ಪ್ರಚೋದಿಸಿದ ಒಂದು ಪ್ರಚೋದನೆ ಕೊಟ್ಟವ್ರಿಗೆ ಏನಿಲ್ಲ ಹಾಗಾದ್ರೆ?
ಅಲ್ಲ, ನಾವೇನು ಹೇಳೇ ಇಲ್ಲ, ನಾವೇನು ಹೇಳೇ ಇಲ್ಲ.
ಪ್ರೊವೋಕ್ ಮಾಡಿದವ್ರಿಗೆ ಏನಿಲ್ಲ? ನೀವಲ್ಲ, ನಿಮ್ಮ ಪರವಾಗಿ, ಅವರ ಪರವಾಗಿ ನೀವು ಹೇಳ್ಬೇಕು.
ಹೇಳಿ, ತೆಗಿ, ತೆಗೀರಿ. ಎಲ್ಲಿ ಹೇಳಿದ್ದಾರೆ ಕೊಡಿ.
ನೋಡಿ,
ಆ
ಇನ್ನೇನ್ ಮತ್ತೆ ಸದನ ಏನು ನಡೆಯೋದು?
ಎಲ್ಲ ನಮ್ಮ ಕಣ್ಣ ಮುಂದೆ ನಡೆದಂತ ವಿಚಾರ ಅಂತ ನಾವೇನ್ ಮಾಡ್ಬೇಕು? ಅದು ಕೂತ್ಕೊಳ್ಳಿ.
ಆನ್ ರೆಕಾರ್ಡ್ಸ್ ನಡೆಯೋದು ಸದನ.
ಈಗ ರೂಪಕಲಾ ಪ್ರಾರಂಭ ಮಾಡಿ.
ಸದನ ಹಾ ಇರ್ಲಿ, ಆಯ್ತು. ಹಾ ಅರ್ಥ ಮಾಡಿ,
ಹಾಗೆ
ಹೌದು, ಅದು
ಮಹಾತ್ಮ ಗಾಂಧಿ ರಾಷ್ಟ್ರೀಯ
ಬೇಡ,
ಒಂದೊಂದಲ್ಲ, ಭ್ರಷ್ಟ ಅಂದರೆ ಏನ್ ಬೇಕು ಎಲ್ಲ
ಉದ್ಯೋಗ ಖಾತ್ರಿ ಯೋಜನೆ
ಹಂಗೆ ಇರ್ಲಿ.
ತುಕ್ಕೆರೆ. ಆ.
ಅವ್ರು ಹೇಳಿ, ನಮಗೂ ಆ ಪದ ಉಪಯೋಗ ಮಾಡಕ್ಕೆ ನಾಳೆ ಅವಕಾಶ ಇರ್ಲಿ, ಅದು ಹಂಗೆ ಇರ್ಲಿ.
ಎಷ್ಟು ಅದು ಮಹತ್ವಾಕಾಂಕ್ಷಿ ಯೋಜನೆ ಅನ್ನುವಂಥದ್ದು
ಆ ಪದ
ಹಂಗೆ
ನಾವು ಮಾತ್ರ ಅಲ್ಲ,
ನಾವು ಅದನ್ನ ಅವ್ರ ಮೇಲೆ ಉಪಯೋಗ ಮಾಡಕ್ಕೆ ಹಂಗೆ ಇರ್ಲಿ, ಅದನ್ನ ಇಲ್ಲ ನಾವು ಒಪ್ಪಲ್ಲ, ನಾವಿಲ್ಲ, ಇಲ್ಲ, ಬೇಡ, ಹೋಗಾಗೈತೆ.
ಪದ ನಾನು ಆಲ್ರೆಡಿ ಅದನ್ನು ಕಡತದಿಂದ ತೆಗಿಸ್ಲಿಕ್ಕೆ ಆಲ್ರೆಡಿ ಆಗಲೇ ಹೇಳಿದ್ದೇನೆ. ಅಲ್ಲ, ನೀವೇ ಅದು ಅದು ನೀವೇ ಹೇಳಿಲ್ಲ, ನೀವೇ ಹೇಳಿ ತೆಗೆಯುವುದಲ್ಲ, ಅದನ್ನ ಆಗಲೇ ಅವ್ರು ಹೇಳಿದ
ಏ ನಾವು ಓ ಇರ್ಲಿ,
ನೀವು
ತಕ್ಷಣ ಕಡ
ಅದಾಗೆ ಇರ್ಲಿ.
ಈ ರೀತಿ ತೀರ್ಪು ಕೊಡ್ತೀರಾ ಅಂತ
ತೆಗಿದ್ದೇನೆ. ಆ ಅನ್ಪಾರ್ಲಿಮೆಂಟ್ ವರ್ಡ್ನೆಲ್ಲ ತೆಗಿಬೇಕಂತೆಲ್ಲ ಸ್ಪಷ್ಟವಾಗಿ ಅದು
ಅವರು ಕ್ಷಮಾಪಣೆ ಕೇಳೋದು ಬೇಡ.
ರಾಜ್ಯದ ಜನ ನಿಮ್ ಕೇರ್ನ ಕೂಡ ನೋಡ್ತಾ ಇದ್ದಾರೆ.
ತೆಗಿದ್ದೇವೆ. ಅದು ನಿಮ್ಮನ್ನು ಕೇಳಿ ನಾನು ತೆಗಿಬೇಕಂತ ಇಲ್ಲ, ಅದು ನನ್ನ ಡ್ಯೂಟಿ, ನಾನು ತೆಗೆದಿದ್ದೇನೆ ಅದನ್ನು.
ಅಲ್ಲ, ಅದು ನಾವು ಕ್ಷಮ, ಅವರ ಕ್ಷಮಾಪಣೆ ಇಲ್ಲ, ಆಗ್ರಹ ಮಾಡಲ್ಲ ನಾವು ಕ್ಷಮಾಪಣೆಗೆ ಅವ್ರದ್ದು.
ನೀವ್ ಹೆಂಗ್ ತೆಗಿತೀರಾ ಅಧ್ಯಕ್ಷರೇ?
ನೋಡಿ, ಒಮ್ಮೆ ನೀವೇ ಹೇಳ್ತೀರಿ ವಿಷಮಾಪನೆ ಕೇಳ್ಬೇಕಂತೇಳಿ, ಒಮ್ಮೆ ನೀವೇ ಹೇಳ್ತೀರಿ ನಾವು ಕೇಳುದಿಲ್ಲ ಅಂತ.
ಅಲ್ಲ ಅಲ್ಲ.
ಈ ರೀತಿ ಸುಮ್ ನಿಮ್ಗೆ ಅದರ ಸಮಸ್ಯೆ ಬಗೆಹರಿಸಿ.